Kalaburgi ಯಲ್ಲಿ ಬೆಂಕಿ ಹಚ್ಚಿ ಯುವಕನ ಹತ್ಯೆ ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿಕಿತ್ಸೆ ಫಲಕಾರಿಯಾಗದೆ ಶೇಖ್ ನೂರುದ್ದೀನ್ ಸಾವನ್ನಪ್ಪಿದ್ದಾನೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿನ್ನೆ ರಾತ್ರಿ ಆತ ಸಾವನ್ನಪ್ಪಿರುವುದು. ಶೇಖ್ ನೂರುದ್ದೀನ್ ಸಾವನ್ನ ಖಂಡಿಸಿ ತಡರಾತ್ರಿ ಸಂಬಂಧಿಕರು ಸಾರ್ವಜನಿಕರಿಂದ Kalaburgi ಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ರಿಂಗ್ ರಸ್ತೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ರು. ಆರೋಪಿಗಳನ್ನ ಬಂಧಿಸಿಲ್ಲ ಅಂತ ಪೊಲೀಸರ ವಿರುದ್ಧ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ಜುಲೈ ಐದರಂದು ಇನಾಮದಾರ್ ಕಾಲೇಜು ಬಳಿ ನಡೆದಿದ್ದ ಕೃತ್ಯ ಇದು. ಪೆಟ್ರೋಲ್ ಅನ್ನ ಸುರಿದು ಬೆಂಕಿ ಹಚ್ಚಿ ನಾಲ್ವರು ದುಷ್ಕರ್ಮಿಗಳು ಕಲ್ಯಾಣ ಮಂಟಪದ ಬಳಿ ನಿಂತಿದ್ದವನನ್ನ ಕಿಡ್ನಾಪ್ ಮಾಡಿ ಒಂದು ಕೃತ್ಯವನ್ನ ಎಸಗಿದ್ರು. ಬೈಕ್ನಲ್ಲಿ ಬಂದಿದ್ದ ನಾಲ್ವರು ನಾಲ್ವರು ದುಷ್ಕರ್ಮಿಗಳಿಂದ ಕೊಲೆ ಯತ್ನ ನಡೆಸಲಾಗಿತ್ತು. ಶೇಕಡ ತೊಂಬತ್ತರಷ್ಟು ಸುಟ್ಟ ಗಾಯಗಳಾಗಿದ್ದ ಹಿನ್ನೆಲೆಯಲ್ಲಿ ಶೇಖ್ನನ್ನ ಬೆಂಗಳೂರಿಗೆ ಬೆಂಗಳೂರಿನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಹಾಗೆ ವಿಶ್ವವಿದ್ಯಾಲಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ಕೂಡ ನಡೆದಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಆತ ನಿನ್ನೆ ರಾತ್ರಿ ಸಾವನ್ನಪ್ಪಿದ್ದಾನೆ. Kalaburgi ಯಲ್ಲಿ ನಡೆದಿದ್ದ ಘಟನೆ ಇದು. ಬೆಂಕಿ ಹಚ್ಚಿ ಯುವಕನ ಹತ್ಯೆಗೆ ಪ್ರಯತ್ನ ಮಾಡಲಾಗಿತ್ತು. ಶೇಕಡ ತೊಂಬತ್ತರಷ್ಟು ಸುಟ್ಟ ಗಾಯಗಳಿಂದ ಬಳಲ್ತಾ ಇದ್ದ ಆತನನ್ನ ಬೆಂಗಳೂರಿನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಶೇಖ್ ನೂರುದ್ದೀನ್ ಸಾವನ್ನಪ್ಪಿದ್ದಾನೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿನ್ನೆ ಆತ ಕೊನೆಯುಸಿರು ಎಳೆದಿದ್ದಾನೆ. ಇನ್ನು ಸಾವನ್ನ ಖಂಡಿಸಿ ತಡರಾತ್ರಿ ಪ್ರತಿಭಟನೆಯನ್ನ ನಡೆಸಿದ್ರು ಸಾರ್ವಜನಿಕರು ಹಾಗೆ ಸಂಬಂಧಿಕರು. Kalaburgi ಯಲ್ಲಿ ಪ್ರತಿಭಟನೆಯನ್ನ ನಡೆಸಿ ರಿಂಗ್ ರಸ್ತೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆ ತಡೆ ನಡೆಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹಾಗೆ ಪೊಲೀಸರು ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಬಂಧಿಸಿಲ್ಲ ಅನ್ನೋ ಆಕ್ರೋಶವನ್ನ ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಾಗಿತ್ತು. ಇನ್ನು ಘಟನೆಯ ಹಿನ್ನೆಲೆ ನೋಡೋದಾದ್ರೆ ಜುಲೈ ಐದರಂದು ಇನಾಮದಾರ್ ಕಾಲೇಜು ಬಳಿಯಲ್ಲಿ ಈ ಒಂದು ಕೃತ್ಯ ನಡೆದಿತ್ತು. ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಸಂಜಯ್. ಸಂಜಯ್, ಚಿಕಿತ್ಸೆ ಫಲಿಸದೆ ಶೇಖ್ ನೂರುದ್ದೀನ್ ಸಾವನ್ನಪ್ಪಿರುವುದು ಹಾಗೆ ಆರೋಪಿಗಳನ್ನ ಇನ್ನು ಬಂಧಿಸಿಲ್ಲ ಅಂತ ಹೇಳಿ ಸಂಬಂಧಿಕರು ಪ್ರತಿಭಟನೆಗೆ ಕೂಡ ಮುಂದಾಗಿದ್ದು, ಏನೆಲ್ಲ ಅಪ್ಡೇಟ್ಸ್ ಇದೆ ಬಗ್ಗೆ?
ಸ್ಮಿತಾ, Kalaburgi ನಗರದ ಮಿಲ್ಲತ್ ನಗರದ ನಿವಾಸಿಯಾಗಿರ್ತಕ್ಕಂಥ ಶೇಖ್ ನೂರುದ್ದೀನ್ ಮೇಲೆ ಇದೇ ತಿಂಗಳ ಐದರಂದು ಬೆಂಕಿ ದಾಳಿಯಾಗಿತ್ತು. ಅಂತಂದ್ರೆ ನಾಲ್ವರು ಬೈಕ್ ನಲ್ಲಿ ಬಂದಂತ ದುಷ್ಕರ್ಮಿಗಳು ಈತನ ಬೈಕ್ ಮೇಲೆ ಕರೆದುಕೊಂಡು ಹೋಗಿ Kalaburgi ನಗರದ ಇನಾಮದಾರ್ ಕಾಲೇಜು ಹಿಂಭಾಗದಲ್ಲಿ ಈತನ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಪರಾರಿಯಾಗಿದ್ರು. ನಂತರ ಈತನನ್ನ Kalaburgi ನಗರದ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿತ್ತು. ಇಲ್ಲಿ ಶೇಕಡ ತೊಂಬತ್ತರಷ್ಟು ಈತನಿಗೆ ಸುಟ್ಟಿದ್ರಿಂದ ಈತನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಅಂದೇ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಕೂಡ ದಾಖಲಿಸಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಶೇಖ್ ನೂರುದ್ದೀನ್ ಕಳೆದ ರಾತ್ರಿ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ. ಸಾವನ್ನಪ್ಪಿದ ನಂತರ ಏನು ಘಟನೆ ನಡೆದು ನಾಲ್ಕು ದಿನಗಳಾದ್ರೂ ಕೂಡ ಇನ್ನೂವರೆಗೂ ಆರೋಪಿಗಳು ಯಾರು ಅನ್ನೋದು ಪತ್ತೆಯಾಗಿಲ್ಲ. ಹೀಗಾಗಿ ಆತನ ಸಂಬಂಧಿಕರು Kalaburgi ನಗರದ ರಿಂಗ್ ರಸ್ತೆಯಲ್ಲಿ ರಸ್ತೆ ತಡೆದು ಪ್ರತಿಭಟನೆಯನ್ನ ಮಾಡಿದ್ರು. ಗಾಡಿಗಳಿಗೆ ಬೆಂಕಿ ಹಚ್ಚಿ ಪೊಲೀಸರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಘಟನೆ ನಡೆದು ನಾಲ್ಕೈದು ದಿನಗಳಾದ್ರೂ ಕೂಡ ಇನ್ನೂವರೆಗೂ ಪೊಲೀಸರಿಗೆ ಆರೋಪಿಗಳು ಯಾರು ಅನ್ನೋದು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗಿಲ್ಲ. ಇದರಲ್ಲಿ ಇದರ ಹಿಂದ್ಗಡೆ ಎಲ್ಲ ಒಂದು ಕುತಂತ್ರಗಳು ಇರಬಹುದು ಅನ್ನುವಂಥದ್ದು ಅನುಮಾನವನ್ನ ವ್ಯಕ್ತಪಡಿಸಿ ಸಂಬಂಧಿಗಳು ಇದೀಗ ಪೊಲೀಸರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದೆಡೆ ಅಂತಂದ್ರೆ ನೂರುದ್ದೀನ್ ಅಂತ ಏನು ಶೇಖ್ ನೂರುದ್ದೀನ್ ಅಂತ ವ್ಯಕ್ತಿ ಇದ್ದಾನೆ, ಈತ ಈತನಿಗೆ ಸಹಾಯ ಕೇಳುವ ನೆಪದಲ್ಲಿ ನಾಲ್ವರು ದುಷ್ಕರ್ಮಿಗಳು ಬಂದಿದ್ದರು. ಈತನಿಗೆ ಇನಾಮದಾರ್ ಕಾಲೇಜ್ ಎಲ್ಲಿದೆ ಅಂತ ಕೇಳಿದ ಸಂದರ್ಭದಲ್ಲಿ ಈತ ಆ ಕಾಲೇಜನ್ನ ತೋರಿಸ್ಲಿಕ್ಕೆ ಹೋಗಿದ್ದ. ಸಹಾಯ ಕೇಳುವಂತ ಒಂದು ನೆಪದಲ್ಲಿ ಬಂದಂತ ದುಷ್ಕರ್ಮಿಗಳು ಈತನ ಮೇಲೆ ಅಟ್ಟಹಾಸವನ್ನ ಮೆರೆದ್ರು, ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚಿ ಪರಾರಿಯಾಗಿದ್ರು. ಸಹಾಯ ಮಾಡಿದ್ದೇ ಈತನ ಪಾಲಿಗೆ ಈಗ ಮೃತ್ಯುವಾಗಿ ಪರಿಣಮಿಸಿದೆ. ಈತ ಚಿಕಿತ್ಸೆ ಫಲಕಾರಿಯಾಗಿದೆ, ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ. ಇನ್ನೊಂದೆಡೆ ಅಂತಂದ್ರೆ ಪೊಲೀಸರು ಕೂಡ ನಾವು ಪ್ರಕರಣನ ಗಂಭೀರವಾಗಿ ತೆಗೆದುಕೊಂಡಿದ್ದು ಆ ಆರೋಪಿಗಳ ಬಂಧನಕ್ಕಾಗಿ ಸಾಕಷ್ಟು ಒಂದು ಹುಡುಕಾಟ ನಡೆಸಿದೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ರೆ, ಆದ್ರೆ ಇಲ್ಲಿವರೆಗೆ ಆರೋಪಿಗಳು ಪತ್ತೆಯಾಗಿಲ್ಲ. ಇದು ಶೇಖ್ ನೂರುದ್ದೀನ್ ಸಂಬಂಧಿಕರು ಮತ್ತು ಅಲ್ಲಿನ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಸ್ಮಿತಾ.
ಧನ್ಯವಾದ ಸಂಜಯ್ ಮಾಹಿತಿಗಾಗಿ.